ನಮಸ್ಕಾರ ಸ್ನೇಹಿತರೆ, ದಿಲ್ಲಿಯ ಚೀಫ್ ಮಿನಿಸ್ಟರ್ ಆಗಿರ್ತಕ್ಕಂಥ Arvind Kejriwal ಅವರು ತಮ್ಮ ಕುರ್ಚಿಗೆ ರಾಜೀನಾಮೆ ಕೊಡ್ತೀನಿ ಅಂತ ಘೋಷಿಸಿದ್ದಾರೆ. ಅಷ್ಟಕ್ಕೂ ರಾಜೀನಾಮೆ ಕೊಡೋದಾದರೂ ಯಾಕೆ, ಏನಾಯಿತು ಕತೆ ನೋಡೋಣ ಬನ್ನಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇರೋ ಹಾಗೆ Arvind Kejriwal ಅವರನ್ನು ಈ ಲೀಕರ್ ಕೇಸ್ನಲ್ಲಿ ಸ್ಕ್ಯಾಮ್ ಅಂತ ತಿಳ್ಕೊಂಡು ಅವರನ್ನು ಅರೆಸ್ಟ್ ಮಾಡಲಾಗಿತ್ತು. ಲೀಕರ್ ಕೇಸ್ ಏನಪ್ಪ ಅಂದರೆ ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇರ್ಬೋದು, ಈ ಎಣ್ಣೆ ಸಾರಾಯಿ ಅಂಗಡಿಗೆ ಲೈಸೆನ್ಸ್ ಏನು ಕೊಡ್ತಾರಲ್ಲ ಅದು ಲೀಕರ್ ಕೇಸು. ಅದರಲ್ಲಿ Arvind Kejriwal ಅವರು ಕೋಟಿ ಕೋಟಿ ಲಂಚ ತೊಗೊಂಡಿದ್ದಾರೆ, ಸ್ಕ್ಯಾಮ್ ಮಾಡಿದ್ದಾರೆ ಅಂತ ತಿಳ್ಕೊಂಡು ಅವರನ್ನು ಅರೆಸ್ಟ್ ಮಾಡಿದರು. ಸುಮಾರು 6 ತಿಂಗಳ ಕಾಲ ಅವರು ಜೈಲಿನಲ್ಲಿದ್ದರು. ಕೊನೆಗೆ 6 ತಿಂಗಳ ಆದಮೇಲೆ ಅವರನ್ನು ಈ ಬೇಲ್ ಮೇಲೆ ರಿಲೀಸ್ ಮಾಡಲಾಗಿತ್ತು. ಸ್ನೇಹಿತರೆ, ಈ ಬೇಲ್ ಮೇಲೆ ಹೊರಗಡೆ ಬಂದಿದ್ದ Arvind Kejriwal ಅವರಿಗೆ ತುಂಬ ಥರದ ರೆಸ್ಟ್ರಿಕ್ಷನ್ಗಳಿತ್ತು. ಸುಪ್ರೀಂ ಕೋರ್ಟಿಂದ ಅವರಿಗೆ ಈ ಯಾವುದೇ ಥರದ ನೀವು ಸಹಿಗಳನ್ನು ಮಾಡೋದಿಲ್ಲ, ಯಾವುದೇ ಥರದ ನೀವು ಆಫೀಸ್ಗಳಿಗೆ ಹೋಗೋದಿಲ್ಲ, ಈ ಥರದಲ್ಲಿ ಅವರಿಗೆ ತುಂಬಾ ರೆಸ್ಟ್ರಿಕ್ಷನ್ಗಳನ್ನು ಹಾಕಿದರು. ಇದರ ಹಿನ್ನೆಲೆಯಲ್ಲಿ ಅವರಿಗೆ ತುಂಬಾ ಪ್ರೆಷರ್ ಆಗಿತ್ತು. ಮತ್ತು ಇದಕ್ಕಿಂತ ಮೊದಲು ಅವರು ಜೈಲಿಗೆ ಹೋಗಿದ್ದ ಸಂದರ್ಭದಲ್ಲಿ ಕೂಡ ಅವರಿಗೆ ತುಂಬಾ ಪ್ರೆಷರ್ ಇತ್ತು. ಆ ಸಂದರ್ಭದಲ್ಲಿ ಅವರು ರಾಜೀನಾಮೆ ಕೊಟ್ಟಿರಲಿಲ್ಲ. ಆದರೆ ಈಗ ಇದ್ದಕ್ಕಿದ್ದಂತೆ ಅವರು ರಾಜೀನಾಮೆಯನ್ನು ಘೋಷಿಸಿದ್ದಾರೆ. ಇನ್ನು 2 ದಿನಗಳ ನಂತರ ಅವರು ತಮ್ಮ ಕುರ್ಚಿಗೆ ರಾಜೀನಾಮೆಯನ್ನು ಕೊಡ್ತಾನೆ ಅಂತ ಘೋಷಿಸಿದ್ದಾರೆ. ಎಲ್ಲೋ ಒಂದು ಕಡೆ ಜನರಿಂದ ಸಿಂಪತಿ ಗಿಟ್ಟಿಸ್ಕೋತಾ ಇದ್ದಾರೆ ಅಂತ ನನಗನ್ಸುತ್ತೆ. ನಿಮಗೆಲ್ಲ ಇದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.